ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ republic kannada. ನಾನು jayaprakash shetty. ಸೂಪರ್ ತ್ರೀಗೆ ಸ್ವಾಗತ. ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ, ಪರಿಹಾರ ನಮ್ಮ ಕಮಿಟ್ಮೆಂಟ್. ನಿಮಗೆ ಗೊತ್ತಿದೆ ಸೂಪರ್ ತ್ರೀಯಲ್ಲಿ ಯಾವೆಲ್ಲ ಸುದ್ದಿಗಳನ್ನು ನಾವು ತರ್ತೀವಿ. ಬಹುತೇಕ ಕರ್ನಾಟಕದ ಮೂಲೆ ಮೂಲೆಗಳಿಂದ ತರುವಂಥ ಸುದ್ದಿಗಳು. ಆ ಸುದ್ದಿಗಳ ಹಿಂದೆ ಒಂದು ಸಮಸ್ಯೆ ಇರುತ್ತೆ. ಅದೆಲ್ಲವೂ ಕೂಡ ಧ್ವನಿ ಇಲ್ಲದವರ, ಶಕ್ತಿ ಇಲ್ಲದವರ, ಶಕ್ತಿಹೀನರ, ದಮನಿತರ, ದೀನದಲಿತರ ಸುದ್ದಿಗಳೇ ಮ್ಯಾಕ್ಸಿಮಮ್ ಆಗಿರುತ್ತೆ. ಅವರಿಗೆ ಸರ್ಕಾರದ ಸಿಗಬೇಕಾದಂಥ ಸವಲತ್ತುಗಳು ಸಿಗದೇ ಇದ್ದಾಗ, ಅವರ ಧ್ವನಿಯನ್ನು ಅಡಗಿಸಿದಾಗ ಅಲ್ಲಿ super three ಎಂಟ್ರಿ ಕೊಡುತ್ತೆ. ಇವತ್ತು ಕೂಡ ಅಂತ ಒಂದು ಸಂತೋಷದ ಸುದ್ದಿಯನ್ನು ತಂದಿದ್ದೀನಿ. ಯಾವ ಥರ impact ಆಗಿದೆ, ಎಷ್ಟು ಜನ ಅದರಿಂದ ಖುಷಿಯಾಗಿದ್ದಾರೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಸದನದಲ್ಲಿ ಸದ್ದು ಮಾಡ್ತಾ ಇದೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್. ರನ್ಯಾ ಕರೆ ಮಾಡಿದ್ದು ಯಾವ ಸಚಿವರಿಗೆ? ಮಂತ್ರಿ ಹೆಸರು ಬಹಿರಂಗಪಡಿಸಲು ಬಿಜೆಪಿ ಪಟ್ಟು. ಲೋಕಸಭೆಯಲ್ಲಿ ಹಿಂದಿ ಹೇರಿಕೆ ಗದ್ದಲ, ಡಿಎಂಕೆ ವಿರುದ್ಧ ಮುಗಿಬಿದ್ದ ಬಿಜೆಪಿ ಸದಸ್ಯರು. ಇತ್ತ ರಾಜ್ಯಸಭೆಯಲ್ಲಿ ನಕಲಿ ವೋಟರ್ ಐಡಿ ವಾರ್. ಪರಿಷತ್ನಲ್ಲಿ ಗ್ಯಾಂಗ್ ರೇಪ್ ಗದ್ದಲ, ಗಂಗಾವತಿ ಪ್ರಕರಣದ ಬಗ್ಗೆ ಚರ್ಚೆಗೆ ಆಗ್ರಹ, ಚರ್ಚೆಗೆ ನೋಟಿಸ್ ಕೊಡುವಂತೆ ಸಭಾಪತಿ ಸೂಚನೆ. ಕುಂಭಮೇಳ ಟೂರ್ ನೆಪದಲ್ಲಿ ಎಪ್ಪತ್ತು ಲಕ್ಷ ವಂಚನೆ, ಅಮಾಯಕರ ಹಣದಲ್ಲಿ ಬೆಟ್ಟಿಂಗ್ ಆಡಿದ್ದ ಅಸಾಮಿ, ಆರೋಪಿ ರಾಘವೇಂದ್ರ ರಾವ್ ಅರೆಸ್ಟ್. ಔಡಲದ ಎಲೆ ತಿಂದು ಎಂಬತ್ತಾರು ಕುರಿಗಳ ಸಾವು, ಜೀವನಾಧಾರ ಕಳೆದುಕೊಂಡು ಕಂಗೆಟ್ಟ ಕುರಿಗಾಹಿ, ಸ್ಥಳಕ್ಕೆ ಚನ್ನಗಿರಿ ತಹಶೀಲ್ದಾರ್ ದೌಡು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು jayaprakash shetty. ಸೂಪರ್ ತ್ರೀಗೆ ಸ್ವಾಗತ. ಮೊನ್ನೆ ಒಂದು ಸುದ್ದಿ ಮಾಡಿದ್ವಿ. ಸುದ್ದಿ ಮಾಡಿದ ನಂತರ impact ಯಾವ ಥರ ಆಗತ್ತೆ ಅನ್ನೋದನ್ನು ನಿಮಗೆ ತೋರಿಸೋದಕ್ಕೆ ಸುದ್ದಿ ಮಾಡೋದಕ್ಕಿಂತ ಹೆಚ್ಚು ಖುಷಿ ನನಗಾಗುತ್ತೆ. ಯಾಕಂದರೆ impact ಆಗಿರುತ್ತೆ, ಅಲ್ಲಿ ಸಂಭ್ರಮ ಪಡ್ತಾ ಇರ್ತಾರೆ. ಆ ಜಿಲ್ಲೆಯಲ್ಲಿ super three ಹಲ್ಚಲ್ ಶುರುವಾಗಿದೆ. super three ಎಂಟ್ರಿಗೆ ಶೇಕ್ ಶೇಕ್ ಆಗೋಯ್ತು ಸಂಬಂಧಪಟ್ಟ ಅಧಿಕಾರಿಗಳ ಏನು ದಿಲ್. ಒಂದೇ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಪೂರಾ ಸೀನ್ ಚೇಂಜ್ ಆಗಿದೆ. ನೋಡಿ, ಯಾವ ಸುದ್ದಿ ನಾವು ತಂದಿದ್ವಿ. ನಮಗೆ ಇಂಥ ಸುದ್ದಿಗಳನ್ನು impact ಮಾಡಿಸೋದಕ್ಕೆ ಭಾಳ ಖುಷಿ. ರನ್ಯಾ ಬಂದ್ಲಂತೆ, ಹದಿನಾಲ್ಕು ಕೆ ಜಿ ತಗೊಂಬಂದ್ಲಂತೆ, ಅದು ಪೊಲೀಸರು ತಲೆ ಕೆಡಿಸ್ಕೊಳ್ಳಿ.
ಪತ್ತೆ ಹಚ್ಚಿ. ನಮಗೆ ಇಂಟ್ರೆಸ್ಟ್ ಇರುತ್ತೆ, ಓ ಏನಾಯಿತು, ಚಿನ್ನ ತಂದರು, ಮತ್ತೊಂದು ತಂದರು, ಮಗದೊಂದು ತಂದರು, ನಿಮಗೇನಾಗಲಿಕ್ಕಿಲ್ಲ. ಅದರಲ್ಲಿ ಒಂದು ಸುದ್ದಿ ಬರುತ್ತೆ ಹೋಗುತ್ತೆ, ನಿಮಗೇನು ಆಗೋದಿಲ್ಲ. ನಿಮ್ಗೆ ಆಗೋದು ಯಾವಾಗ ಗೊತ್ತಾ impact ಆಗೋದು? ನಾವು ಈ ಸುದ್ದಿ ಮಾಡ್ತಾ ಇದ್ದೀವಲ್ವ, ಇದು impact ಆದಾಗ impact ಆಗುತ್ತೆ. ಒಂದು ದಿನಕ್ಕೆ ಅದು ಸೂಪರ್ ತ್ರೀಯಲ್ಲಿ ಮಾತ್ರ ಆಗೋದಕ್ಕೆ ಸಾಧ್ಯ. ಒಂದೇ ದಿನದಲ್ಲಿ ಇಂಥ ಚೇಂಜಸ್ ಆಗೋದು ಏನದು? ಆ ಜಿಲ್ಲೆಯಲ್ಲಿ super three ಹಲ್ಚಲ್, super three ಎಂಟ್ರಿಗೆ ಶೇಕ್ ಶೇಕ್ ಆಗೋಯ್ತು ಜಿಲ್ಲಾಡಳಿತ. ಒಂದೇ ದಿನಕ್ಕೆ ಸೀನ್ ಫುಲ್ ಚೇಂಜ್. ಏನು ನೋಡಿ ವೀಕ್ಷಕರೇ, ಅದೊಂದು ಸರ್ಕಾರಿ ಶಾಲೆ. ನಾನು ಮೊದಲೇ ಹೇಳಿದೆ, ಸರ್ಕಾರಿ ಶಾಲೆಯನ್ನು ಹೇಗೆ ಮುಚ್ಚಬೇಕು ಎಲ್ಲ ಪ್ರಯತ್ನಗಳಾಗ್ತಾ ಇದೆ. ಅದೊಂದು ಸರ್ಕಾರಿ ಶಾಲೆ, ಅಲ್ಲಿ ಓಡಾಡಬೇಕು ಅಂದರೆ ತಲೆ ತಿರುಗ್ತಾ ಇತ್ತು. ಯಾಕೆ? ಯಾಕಂದರೆ ಗಬ್ಬು ವಾಸನೆ. ಯಾಕೆ ಅಂದರೆ ವಾಸನೆ ಬರಲಿ ಬರದೇ ಇರಲಿ, ಯಾವನ್ ಕೇಳೋನು? ಬಡವ ಕೇಳ್ತಾನಾ? ದೊಡ್ಡ ದೊಡ್ಡವರೆಲ್ಲ ಜಾತಿಯಲ್ಲಿ ಫಿಕ್ಸ್ ಆಗ್ಬಿಟ್ಟಿದಾರಲ್ಲ. ಪಾರ್ಟಿ, ಏ ಯಾವ ಪಾರ್ಟಿ ರೀ? ಅಧಿಕಾರಕ್ಕೆ ಬಂದ ನಂತರ ಆ ಪಾರ್ಟಿ ಈ ಪಾರ್ಟಿ ಎಲ್ಲ ಸೇರಿ ಟೀ ಪಾರ್ಟಿ. ಅಧಿಕಾರಕ್ಕೆ ಬಂದ ನಂತರ ಬರೋದಕ್ಕಿಂತ ಮೊದಲು ನಮ್ಮ ಪಾರ್ಟಿ ನಿಮ್ಮ ಪಾರ್ಟಿ, ಆ ಪಾರ್ಟಿ ಈ ಪಾರ್ಟಿ, ಬಂದ ನಂತರ ಒಟ್ಟಿಗೆ ಹಗಲೊತ್ತಲ್ಲಿ ಟೀ ಪಾರ್ಟಿ, ರಾತ್ರಿ ಹೊತ್ತಲ್ಲಿ ಎಣ್ಣೆ ಪಾರ್ಟಿ. ಆಯಿತಾ? ಬಡವರು ಹಾಗೆ ಸಾಯಬೇಕು. ಇಲ್ಲೊಂದು ಶೌಚಾಲಯ ಮತ್ತೊಂದು ರೆಡಿ ಇಲ್ಲ. ಯಾವನು ಕೇಳ್ತಾನೆ? ಎಮ್ ಎಲ್ ಎ ಮಗ ಹೋಗ್ತಾನ, ಡಾಕ್ಟರ್ ಮಗ ಹೋಗ್ತಾ ಇಲ್ಲ. ಈ ಬಗ್ಗೆ ಸೂಪರ್ ತ್ರೀಯಲ್ಲಿ ವರದಿ ಪ್ರಸಾರ ಆಯಿತು. ನಾವು ಬಿಡಲಿಲ್ಲ, ನಾವು ಆ ಬಡವರ ಮಕ್ಕಳ ಪರವಾಗಿ ನಿಂತ್ಕೊಂಡ್ವಿ. ಯಾವ ಥರ ಸುದ್ದಿ ಮಾಡಿದ್ವಿ ಅಂತಂದರೆ, ಯಾರೆಲ್ಲ ಸಂಬಂಧಪಟ್ಟವರು ಇರ್ತಾರೆ ಅವ್ರದ್ದೆಲ್ಲ ಪಾಸ್ಪೋರ್ಟ್ ಫೋಟೋ ಹಾಕ್ಬಿಟ್ಟು ಅಣ್ಣ ಬತ್ತೀಯಾ ನೋಡ್ತೀಯಾ ಅನ್ನೋ ರೀತಿಯಲ್ಲೇ ಒಂದು ರೀತಿಯಲ್ಲಿ ಅವರನ್ನು ವ್ಯಂಗ್ಯವಾಗಿ ಚಿತ್ರೀಕರಿಸಿ ಆ ಸ್ಟೋರಿ ಮಾಡಿದ್ವಿ. ಬಟ್ ಮಾಡಿದ್ರೆ ಆಗೋಯ್ತಾ? ಮಾಡಿಬಿಟ್ರೆ ಆಗೋಯ್ತಾ? ಅಲ್ಲ, ಆಗೋಯ್ತು, ಆಯಿತು ಕೆಲಸ. ಬನ್ನಿ ನೋಡಿ.
ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಮಧ್ಯಾಹ್ನ ಹನ್ನೆರಡು ಮೂವತ್ತು. ವಾಸನೆ school students ಕಂಗಾಲು.
ಚರಂಡಿ ಪ್ರಾಬ್ಲಮ್ ಐತ್ರಿ, ಸ್ವಲ್ಪ ರೆಸ್ಟ್ ರೆಸ್ಟ್ ರೂಮಿಂದು ಪ್ರಾಬ್ಲಮ್ ಐತ್ರಿ. ನಮ್ಮ ಕ್ಲಾಸ್ನಾಗ ಕೂತಾಕೆಲ್ಲ ಕ್ಲಾಸ್ ಕೇಳಕ್ಕೆ ಆಗುದಿಲ್ಲ ರೀ. ರೀ ಪಬ್ಲಿಕ್ ಚಾನಲ್ ರೀ, ಅವ್ರಿಗೆ ಹೇಳೀವಿ ರೀ, ಅವ್ರ ಮೇಲೆ ಭರವಸೆ ಐತ್ರಿ. ಅವ್ರು ಏನು ಮಾ ಅವ್ರು ಇದ್ರ ಬಗ್ಗೆ ಏನರ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಚಲೋ ಆಕತ್ರಿ.
ರಿಪಬ್ಲಿಕ್ ಚಾನಲ್ದವ್ರು ಬಂದಾರ್ರಿ, jayaprakash shetty ಅವ್ರಿ. ಬೇರೆ ಬೇರೆ ಸ್ಕೂಲ್ನಾಗ ಸಹಾಯ ಪರಿಹಾರ ಮಾಡ್ಯಾರ್ರಿ. ನಮ್ಮ ಸ್ಕೂಲಿಗೂ ಬಂದಾರ್ರಿ, ಪರಿಹಾರ ಮಾಡಿ ಕೊಡ್ಬೇಕು ಅನ್ನೋದು ನಾವು ಕೇಳ್ಕೊತೀವಿ.
ಎಸ್, ಒಂದ್ ಕಡೆ ಮೂಗು ಮುಚ್ಚಿಕೊಂಡು ಪಾಠ ಕೇಳ್ತಿದ್ರು, ಮತ್ತೊಂದ್ ಕಡೆ ವಿಧಿಯಿಲ್ಲದೆ ಶಿಕ್ಷಕರು ಮೂಗು ಮುಚ್ಚಿಕೊಂಡು ಪಾಠ ಮಾಡ್ತಿದ್ರು. ಇದಕ್ಕೆ ಕಾರಣ ಈ ಓಪನ್ ಚರಂಡಿ ಹಾಗೂ ಶಾಲೆಯ ಸುತ್ತಮುತ್ತ ಗಿಡಗಂಟಿ ಬೆಳೆದು ಕೊಳಚೆ ನೀರು ನಿಂತಿತ್ತು. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು bagalkote ನಗರದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಹಾಗೂ ಸರ್ಕಾರಿ ಮಹಿಳಾ ಪಿಯು ಕಾಲೇಜಿನಲ್ಲಿ.
ಈ ಪ್ರೌಢಶಾಲೆಯಲ್ಲಿ ಇನ್ನೂರ ಮೂವತ್ತು ಬಾಲಕಿಯರಿದ್ದಾರೆ. ಇನ್ನು P U C science, commerce, arts ಸೇರಿ ಸಾವಿರದ ಮುನ್ನೂರಕ್ಕೂ ಅಧಿಕ ವಿದ್ಯಾರ್ಥಿನಿಯರಿದ್ದಾರೆ. ಆದರೆ ಇಷ್ಟೊಂದು ದೊಡ್ಡ ಸಂಖ್ಯೆಯ ವಿದ್ಯಾರ್ಥಿನಿಯರಿಗೆ ಇರೋದು ಒಂದೇ ಒಂದು ಶೌಚಾಲಯ. ಅದರಲ್ಲಿ ಇಬ್ಬರಿಗೆ ಮಾತ್ರ ಪ್ರವೇಶ. ಆ ಶೌಚಾಲಯಕ್ಕೆ ಹೋಗಬೇಕಾದರೆ ಅಂದ್ರೆ ನೀರಲ್ಲಿ ಇಟ್ಟಿಗೆ ಇಟ್ಟು ಅದರ ಮೇಲೆ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ಈ ಬಗ್ಗೆ ಸೂಪರ್ ತ್ರೀಯಲ್ಲಿ ಗರಂ ಆಗಿಯೇ ವರದಿ ಪ್ರಸಾರ ಮಾಡಿದ್ವಿ.
ಪ್ರತ್ಯೇಕ ಉತ್ತರ ಕರ್ ಉತ್ತರ ಕರ್ನಾಟಕ ಕೊಡಿ, ತಗೊಳ್ಳಿ, ಇದನ್ನು ಸರಿ ಮಾಡಪ್ಪ, ಯಾರು ಸಂಬಂಧಪಟ್ಟವ? ಉತ್ತರ ಕರ್ನಾಟಕ ಯಾಕೆ ಪ್ರತ್ಯೇಕ? ಯಾಕೆ ಉತ್ತರ ಕರ್ನಾಟಕ ಪ್ರತ್ಯೇಕ? ತಿಂದು ತನಗೆ, ತನ್ನ ಹೆಂಡತಿಗೆ, ತನ್ನ ಮಕ್ಕಳಿಗೆ ಮಾಡ್ಕೊಡ್ತೀನಿ ಅಂತನಾ? ಅಯೋಗ್ಯರಿಗೆ ಇದ್ಯಾವತ್ತು ಕಾಣಲಿಲ್ವಾ? ಅಲ್ಲಿ ಸಾವಿರದ ಮುನ್ನೂರು ಹೆಣ್ಮಕ್ಳಿದ್ದಾರೆ. ಸಾವಿರದ ಮುನ್ನೂರು ಹೆಣ್ಮಕ್ಳು ಅಂತಂದ್ರೆ ಅವರ ತಂದೆ ತಾಯಿಗಳು, ಪೋಷಕರು ತಂದು ಎರಡ್ ಸಾವಿರದ ಆರ್ನೂರು ಓಟ್ ಇದೆ. ನಿಮ್ಗೆ ಕಾಣಲಿಲ್ವಾ ಪ್ರತಿಯೊಬ್ಬರಿಗೂ ಕೂಡ, ಒಬ್ಬ ಎಂ ಎಲ್ ಎಗೆ, ಎಂ ಪಿಗೆ, ನಾಲಾಯಕಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ?
ಸರ್, ಈಗಾಗಲೇ ನಾವು ಮುನ್ಸಿಪಾಲ್ಟಿಗೆ, ನಗರಸಭೆಗೂ ಕೂಡ ಒಂದು ಪತ್ರ ಬರೆದಿದ್ದೀವಿ ಸರ್, ಸ್ವಚ್ಛತೆ ಮಾಡಿಕೊಡ್ರಿ ಅಂತೇಳಿ.
ನನಗೆ ಪತ್ರ ಅಲ್ಲ, ನನಗೆ ಕೆಲಸ ಆಗ್ಬೇಕಷ್ಟೇ. ನಿಮ್ಗೆ ನಿಮ್ಗೆ ಆಗೋದಿಲ್ಲ ಅಂದ್ರೆ ನಾನು ಮಾಡ್ತೀನಿ ಅದನ್ನ.
ಆಯ್ತು ಸರ್, ಮಾಡಿಕೊಡ್ತೀನಿ ಸರ್. ಇಲ್ಲ ಸರ್, ಮಾಡಿಕೊಡ್ತೀವಿ ಸರ್, ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ.
ನಿಮ್ಗೆ ಆಗೋದಿಲ್ಲ ನಾನು ಮಾಡ್ಕೊಡ್ತೀನಿ. ಆಮೇಲೆ ನೀವು ನನಗೆ ಪತ್ರ ಬರ್ಕೊಡ್ಬೇಕು, ನನ್ನಿಂದ ಮಾಡೋಕ್ಕಾಗಿಲ್ಲ ಅಂತೇಳಿ.
ಇಲ್ಲ ಸರ್, ಮಾಡಿ ಖಂಡಿತ ಮಾಡಿಸ್ಕೊಡ್ತೀವಿ ಸರ್, ಮಾಡಿಸ್ಕೊಡ್ತೀವಿ ಅದನ್ನು.
ನಾನು ಮಾಡಿ ಐದು ನಿಮಿಷ ಕೆಲಸ ಮಾಡಿಸ್ತೀನಿ ನಾನು. Thank you.
ಈಗ ಸಿದ್ದು ಅವರು ನಿಮ್ಮ ಲೋಕಲ್ ರಿಪೋರ್ಟರ್ ಅವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಇದ್ರ ಬಗ್ಗೆ.
ಹಾಂ ಹಾಂ ಸರ್,
ಸೊ ಕೂಡಲೇ ನಾನು ನಮ್ಮ ಬಿ ಅವರಿಗೆ ಮಾತಾಡಿದ್ದೀನಿ.
ಹಾಂ sir,
So probably within two days ಇದು ಕ್ಲಿಯರ್ ಮಾಡಿ ಕೊಡ್ತೀವಿ, ಏನು ತೊಂದರೆ ನನ್ನ ಗಮನಕ್ಕೆ ಬಂದಿರಲಿಲ್ಲ.
ನೀವು ಹೇಳಿದ ನಂತರ ಮುಗೀತು ಸರ್. ನಮ್ ನಂಬ್ತೀನಿ.
ಸೊ ವಿದಿನ್ ಟೂ ಡೇಸ್ ಅಲ್ಲಿ ಅದು ಸರಿಪಡಿಸಿ ಏನು ಮಕ್ಕಳಿಗೆ ತೊಂದರೆ ಆಗದಂಗೆ ನಾವು ಕ್ರಮ ತಗೋತೀವಿ.
Yeah, thank you, thank thank you thank you courier sir.
Super three ವರದಿಗೆ ಎಚ್ಚೆತ್ತ ಅಧಿಕಾರಿಗಳು. ಶಾಲಾ ಸಮಸ್ಯೆಯ ಸುದ್ದಿ ಆಗ್ತಿದ್ದಂತೆ bagalkote ನಗರಸಭೆಯವರು ಹಾಗೂ ಪಟ್ಟಣಾಭಿವೃದ್ಧಿ ಅಧಿಕಾರಿಗಳು ಎಚ್ಚೆತ್ತರು. ತಕ್ಷಣವೇ ಸಿಬ್ಬಂದಿಗಳನ್ನ ಕಳಿಸಿ ಮುಳ್ಳುಕಂಟಿ ತೆರವುಗೊಳಿಸಿ ಶಾಲಾ ಆವರಣವನ್ನ ಸ್ವಚ್ಛಗೊಳಿಸಿದ್ರು. ಇದೀಗ ಶೌಚಾಲಯ ದುರಸ್ತಿಗೊಳಿಸಿ ಹೆಚ್ಚುವರಿ ಶೌಚಾಲಯ ಕಟ್ಟಿಸಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಶಾಲಾ ಆವರಣ ಕ್ಲೀನ್ ಮಾಡಿ ಅಂದ್ರೂ ಯಾರೂ ಕ್ಯಾರೆ ಅಂದಿರಲಿಲ್ಲ. ಇದೀಗ super 3 ಮೂಲಕ ಕ್ಲೀನ್ ಆಗಿರೋದಕ್ಕೆ ಸ್ಟೂಡೆಂಟ್ಸ್ ಧನ್ಯವಾದ ತಿಳಿಸಿದ್ರು.
ಇಲ್ಲಿ ಸ್ಕೂಲಿಗೆ ಬಂದಾಗೆಲ್ಲ ಭಾಳ ಪ್ರಾಬ್ಲಮ್ ಇತ್ತು. ಇಲ್ಲೆಲ್ಲ ಮುಳ್ಳು ಕಂಟಿತ್ತು ಇದ್ದು ನಮಗೆ ಭಾಳ ರೆಸ್ಟ್ ರೂಮಿಗೆ ಹೋಗಕ್ಕೆ ಪ್ರಾಬ್ಲಮ್ ಆಕ್ಕಿತ್ತು. ಇಲ್ಲಿ drainage ವಾಸನೆ ಬರ್ತಿತ್ತು. ನಾವು ರಿಪಬ್ಲಿಕ್ ಚಾನಲ್ದವ್ರಿಗೆ ಹೇಳಿದ್ವಿ, ಅವರೆಲ್ಲ ಎಲ್ಲ ಮುಚ್ಚಾರ, ಮುಳ್ಳು ಕಂಟಿ ಎಲ್ಲ ತೆಗ್ದಾರ, ಮತ್ತು drainage ವಾಸನೆ ಬರಂಗಿಲ್ಲ. ನಮ್ಗೆ ಕು ಕ್ಲಾಸ್ ರೂಮ್ ಎಲ್ಲ ಕೂತಾಗ ವಾಸನೆ ಬರ್ತಿತ್ತು, ಈಗೇನು ಬರಂಗಿಲ್ಲ. ರಿಪಬ್ಲಿಕ್ನವ್ರಿಗೆ ಹೇಳಿದ್ವಿ, ಅವ್ರು ಬಂದು ಕೇಳಿದರು, ಹೇಳಿದ್ವಿ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ರಿಪಬ್ಲಿಕ್ ಚಾನಿಕಲ್ ಚಾನಲ್ ಅವ್ರಿಗೆ ಹೇಳಿದೀವಿ ರೀ. ಅವ್ರು ಬಂದು ಎಲ್ಲ ಸ ಸಿದ್ಧ ಮಾಡ್ಯಾರ ರೀ. ಮತ್ತು ಈ ಕಡೆ ಕಂಟಿಗಳು ಇದ್ದು ರೀ, ಆ ಕಡೆ ಎಲ್ಲ ತೆಗ್ದಾರ ರೀ, ಭಾಳ ಸ್ವಚ್ಛ ಮಾಡ್ಯಾರ ರೀ. ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ ರೀ.
ಇಲ್ಲಿ ಭಾಳ ಹಿಂದೆ ಭಾಳ ಹೊಲಸಿತ್ತು ರೀ, ಇಲ್ಲೆಲ್ಲ ನೋಡಂಗಿಲ್ಲ ರೀ. ಒಬ್ಬೊಬ್ರಂತೂ ಬಿದ್ದ ಬಿಡ್ತಿದ್ರಿ, ಕಾಲು ಜಾರಿ ಮುಳ್ಳು ಕಂಟಿ ಅತ್ತಿ ಎಲ್ಲ ಇದ್ದು ರೀ. ನಾವು ಪ್ರಕಾಶ್ ಶೆಟ್ಟಿ ಅವ್ರಿಗೆ ಹೇಳಿದೇವೆ ರೀ, ರಿಪಬ್ಲಿಕ್ ಚಾನಲ್ದವ್ರಿಗೆ ರೀ. ಅವ್ರು ನಮಗೆ ಮಾಡಿಕೊಟ್ಟಾರೆ, ಅವ್ರಿಗೆ ಧನ್ಯವಾದಗಳು. ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ಹೇಳಿದ್ರು, ಅವಾಗ ಏನು ಹಾಕಿದ್ರು ರೀ. ಚಾನಲ್ದವ್ರು ಬಂದು ಮಾಡಿಕೊಟ್ಟು ನಮಗೆಲ್ಲ ಒಳ್ಳೇದಾಗೈತಿ. ಧನ್ಯವಾದಗಳು.
ಏನು ಸಮಸ್ಯೆ ಅಂತ ನಾವು ಫೈಂಡ್ ಔಟ್ ಮಾಡಿಕೊಂಡು ತಮ್ಮಲ್ಲಿ ಏನೋ ಒಂದು ರಿಪೋರ್ಟ್ ಆಯಿತು.
ಮುನ್ಸಿಪಾಲಿಟಿ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಸಮಸ್ಯೆ ಏನಿದನ್ನು ಫೈಂಡ್ ಔಟ್ ಮಾಡಿಕೊಂಡು ಪೈಪ್ಗಳನ್ನೆಲ್ಲ ಪೂರ್ಣ ಚೇಂಜ್ ಮಾಡಿದ್ವಿ ಚೇಂಜ್ ಮಾಡಿದ್ವಿ ಹೀಗಾಗಿ ನೀರು ಸಲೀಸಾಗಿ ಹೋಗ್ತಾ ಇದೆ, ಯಾವುದೇ ರೀತಿಯ ತೊಂದರೆ ಇಲ್ಲ ಈಗ.
ಒಟ್ಟಲ್ಲಿ super three ಯಾರನ್ನೂ ಟಾರ್ಗೆಟ್ ಮಾಡಲ್ಲ, ಸಮಸ್ಯೆಗಳೇ ನಮ್ಮ ಮೇನ್ ಟಾರ್ಗೆಟ್. ಇದು super three speciality.
ನಮ್ಮ ಶಾಲಾ ಅಧಿಕಾರಿಗಳಿಗೆ ಧನ್ಯವಾದಗಳು, ಮೇಲ್ವಿಚಾರಕರಿಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ರಿಪಬ್ಲಿಕ್ ಚಾನೆಲ್ಗೆ ರಿಪಬ್ಲಿಕ್ ಚಾನೆಲ್ಗೆ.
ನಮ್ಮ ಶಾಲೆಯ.
Siddu Duttaragavi, Republic Kannada, Bagalkote.
So ಈ ಥರ ಧನ್ಯವಾದಗಳು ಸ್ಟೈಲ್ ಈಗಲೂ ಇದೆಯಾ? ನಮ್ಮ ಶಾಲೆಯ ಮುಖ್ಯಸ್ಥರಿಗೆ ಧನ್ಯವಾದಗಳು, ಟೀಚರ್ಗೆ ಧನ್ಯವಾದಗಳು, ಇವರಿಗೆ ಧನ್ಯವಾದಗಳು. ನಮ್ಮ ಟೈಮಲ್ಲಿ ಹಂಗೆ ಐತ್ರಿ. ಆದರೆ ಒಂದೇನು ಗೊತ್ತಾ ವೀಕ್ಷಕರೇ, ನೀವು ಮಕ್ಕಳು ತಂದೆ ತಾಯಿಗಳ ಮಾತನ್ನು ಕೇಳ್ತಾರಲ್ಲೋ ಗೊತ್ತಿಲ್ಲ, ಟೀಚರ್ಸ್ ಮಾತನ್ನು ಕೇಳ್ತಾರೆ. ಹಂಗಿರಬೇಕು ಕೂಡ. ನಾನು ಉತ್ತರ ಕರ್ನಾಟಕದ ಎಸ್ಪೆಷಲಿ ಬೆಳಗಾವಿ ಆ ಭಾಗದಲ್ಲಿ, ಇಂಗ್ಳಬಾವಿ ಈ ಕಡೆ ಎಲ್ಲ ಅವತ್ತೊಂದು ಬ್ಯಾಗ್ ಕೊಡೋ ಟೈಮಲ್ಲಿ ಒಂದು ಇಪ್ಪತ್ತೈದು ಲಕ್ಷದ ಬ್ಯಾಗ್ ಕೊಟ್ಟಿದ್ವಿ ನಾವು. ಹೋಗಿದ್ದೆ. ಹೋದಾಗ ಅಪ್ಪ ಅಮ್ಮ ಮಕ್ಕಳನ್ನ ಅಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಿಲ್ಲ, ಟೀಚರ್ಸ್ಗಳು ಆ ಮಕ್ಕಳನ್ನು ನೋಡ್ಕೊಳ್ಳೋ ರೀತಿ ಇದೆ. ಅದೇನೋ ಒಂದು ಕ ಭಗವಂತನ ಕನೆಕ್ಷನ್ ಇದೆ ರೀ. ಟೀಚರ್ ಆಗಬೇಕು ಅಂತ, ಟೀಚರಾಗಿ ಮೇಸ್ಟರಾಗಿ ಹುಟ್ಟಬೇಕು ಅಂತಂದರೆ ಏನೋ ಒಂದು ಪೂರ್ವಜನ್ಮದ ಸುಕೃತ ಫಲ ಇರಬೇಕೇನೋ. ಯಾಕಂದರೆ ಆ ಮಕ್ಕಳ ಜೊತೆ ಆ ಬಾಂಧವ್ಯ ಬರಬೇಕು ಅಂದರೆ ಎಲ್ರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ ರೀ. ಬಟ್ ಇವತ್ತು ನೋಡಿ ಶಾಲೆಯಲ್ಲಿ ಹೆಂಗಿತ್ತು ದುರ್ವ ಸರ್, ಎಲ್ಲವೂ ಕೂಡ ಏನು ಗೊತ್ತಾ, ಸರ್ಕಾರಿ ಶಾಲೆ ಅನ್ನೋ ಒಂದೇ ಕಾರಣಕ್ಕೆ. ನಾನು ಈಗಲೂ ಹೇಳ್ತೀನಿ, ನಿಮ್ಮ ನಿಮ್ಮಲ್ಲಿ ಒಂದು ಬದಲಾವಣೆ ಆಗಬೇಕು ಮಾತಾಡುವಾಗ. ಯಾರಾದರೂ ಮಾತಾಡ್ತಿದ್ರೆ ಇಂಗ್ಲೀಷ್ ಮಾತಾಡಿದ್ರೆ ನೀವು ಹೇಳ್ತೀರಿ, ಏ ಇಷ್ಟೆಲ್ಲ ಮಾತಾಡ್ತಾನೆ ಏನು ಕನ್ನಡ. ಈಗ ನಾನೇ ಕನ್ನಡದ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ನನಗೇನು ಏನು ಪ್ರಶ್ನೆ ಕೇಳ್ತೀರಿ ಗೊತ್ತಾ, ಏಯ್ ನಿಮ್ಮ ನಿಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಕಳಿಸ್ತೀರಾ ಅಂತೇಳಿ. ನಾನು ಕಳಿಸ್ತಾ ಇಲ್ಲ. ಈಗ ಪ್ರಶ್ನೆ ಬರಲಿ, ಯಾಕೆ ಅಂತ. ಯಾಕೆ ಅಂತಂದರೆ ಖಾಸಗಿ ಶಾಲೆಗಳಲ್ಲಿ ಸಿಗುವಂಥ ಅತ್ಯುತ್ತಮವಾದಂಥ ಮೂಲಭೂತ ಸೌಕರ್ಯ ಪ್ಲಸ್ ಶಿಕ್ಷಣ. ಶಿಕ್ಷಣ ಸಿಗುತ್ತೆ, ನಾನಿಲ್ಲ ಅಂತ ಹೇಳಲ್ಲ. ಮೂಲಭೂತ ಸೌಕರ್ಯ ಕೂಡ ಈಗ ಭಾರಿ ಇಂಪಾರ್ಟೆಂಟ್. ಮೂಲಭೂತ ಸೌಲಭ್ಯ ಮತ್ತು ಸೌಕರ್ಯ ಮತ್ತು ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ಸಿಕ್ಕಿದರೆ ನಾಳೆಯಿಂದನೇ ಹಾಕ್ತೀನಿ ಕನ್ನಡ ಶಾಲೆಗೆ, ಸರ್ಕಾರಿ ಶಾಲೆಗೆ. ಮಾತೃಭಾಷೆಯಲ್ಲಿ ಕನ್ನಡ ಶಿಕ್ಷಣ. ಹಾಗಂತ ಬೇರೆ ಭಾಷೆಯನ್ನು ಕಲಿಬೇಡಿ ಅಂತ ಯಾವನಾದ್ರೂ ಹೇಳ್ತಾ ಇದ್ರೆ ಅವನಿಗಿಂತ ದೊಡ್ಡ ಮೂರ್ಖತನ ಮೂರ್ಖರು ಯಾರೂ ಇಲ್ಲ. ನಾವು ಇಂಗ್ಲೀಷು ಕಲಿಬೇಕು, ಹಿಂದಿ ಕಲಿಬೇಕು, ಯಾವುದೆಲ್ಲ ಭಾಷೆಗಳು ಕಲಿಯೋಕ್ಕಾಗತ್ತೆ ಅಷ್ಟೆಲ್ಲ ಕಲಿಬೇಕು. ಆದರೆ ಮಾತೃಭಾಷೆ ಅನ್ನೋದೇನು ಅಂತೇಳಿ, ಮಾತೃಭಾಷೆ ಅಂದರೆ ಏನು ಹೇಳಿ? ಏನು ಮಾತೃಭಾಷೆ ಅಂದರೆ? ಹುಟ್ಟಿದ ಜಾಗ ಮತ್ತೊಂದು ಜಾಗ ಅಲ್ಲ ಸರ್. ಹುಟ್ಟಿದ ಜಾಗ ಕರ್ನಾಟಕದಲ್ಲಿ ಹುಟ್ಟಿದ ಕನ್ನಡ ಮಾತೃಭಾಷೆ ಅಲ್ಲ, ಮಲಯಾಳಂ ಕೇರಳದಲ್ಲಿ ಹುಟ್ಟಿದ ಮಲಯಾಳಂ ಮಾತೃಭಾಷೆ ಅಲ್ಲ. ಮಾತೃಭಾಷೆ ಅಂತಂದರೆ ಒಂದು ಮಗುವಿನ ಜೊತೆ ಆ ಮಗುವಿನ ತಾಯಿ ಐದು ವರ್ಷಗಳ ಕಾಲ ಯಾವ ಭಾಷೆಯಲ್ಲಿ ವ್ಯವಹರಿಸ್ತಾರೋ ಅದು ಮಾತೃಭಾಷೆ. ಮಾತೃಭಾಷೆ ಅರ್ಥ ಆಯ್ತಾ? ಅಮೆರಿಕದಲ್ಲಿ ಹುಟ್ಟಿದ ಮಾತೃಭಾಷೆ ಇಂಗ್ಲೀಷ್ ನೋ. <laughs> ಅಮೇರಿಕಾದಲ್ಲಿ ಒಬ್ಬ ಕನ್ನಡಿಗ ತಾಯಿಗೆ ಒಂದು ಮಗು ಹುಟ್ಟಿದರೆ ಆ ಮಗುವಿನ ಮಾತೃಭಾಷೆ ಕನ್ನಡ. ಯಾಕಂದರೆ ಆ ತಾಯಿ ಮಗು ಜೊತೆ ಆ ಭಾಷೆಯಲ್ಲಿ ನೀವು ಕಲಿಸಿದಾಗ seventh, P U C, degree ಬಹಳ ಬೇಗ ಕಲ್ತ್ಕೊಳ್ತದೆ ಅಂತೇಳಿ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಹದಿನಾಲ್ಕು ಹದಿನೈದು ವರ್ಷದ ಅವಧಿಯಲ್ಲಿ ಒಂದು ಮಗು ಇಪ್ಪತ್ತು ಭಾಷೆ ಕಲಿಯುತ್ತಂತೆ. ಹದಿನಾಲ್ಕರಿಂದ ಇಪ್ಪತ್ತು ಭಾಷೆ ಕಲಿಯುತ್ತೆ, ನೀವು ಕಲಿಸ್ಬೇಕು. ಆದರೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತಂದ್ಬಿಟ್ಟು ನೀವು ವೆಸ್ಟ್ ಬೆಂಗಾಲಲ್ಲಿ ಓದಿ ಪ್ರಯೋಜನ ಇಲ್ಲ. ಆ ಸೊಗಡು ಸಿಗೋದು ಕರ್ನಾಟಕದಲ್ಲೇ. ಅರ್ಥ ಆಯ್ತಾ? ಬಸವಣ್ಣ ಕರ್ನಾಟಕದಲ್ಲಿ ಮಾತ್ರ ಗೊತ್ತಾಗೋದು. ವಿಜಯನಗರ ಸಾಮ್ರಾಜ್ಯ ಕರ್ನಾಟಕ, ಹಂಪಿ ಸಾಮ್ರಾಜ್ಯ ಕರ್ನಾಟಕ, ಮೈಸೂರು ಸಾಮ್ರಾಜ್ಯ ಕರ್ನಾಟಕ. ಆಮೇಲೆ ನಾವು ಇಷ್ಟೆಲ್ಲ ಮಾತಾಡ್ತೀವಲ್ವಾ, ಏನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸಾವಿರದ ಎಂಟುನೂರ ಐವತ್ತೇಳು ಹೋರಾಟ, ಮತ್ತೊಂದು ಹೇಳ್ಬಿಡ್ತೀನಿ ನಾನು ಇದನ್ನು ಸರ್. ಇದು ಸಾವಿರದ ಎಂಟುನೂರ ಐವತ್ತೇಳರ ಕಥೆಯನ್ನು ನಾವು ಹೇಳೋದು. ಸಾವಿರದ ಐನೂರರಲ್ಲಿ ಈ ಪೋರ್ಚುಗೀಸ್ ಎಂಟ್ರಿ ಆಗುತ್ತಲ್ಲ ಫಸ್ಟ್ಗೆ ಪೋರ್ಚುಗೀಸು, ಆಗ ಪೋರ್ಚುಗೀಸರ ವಿರುದ್ಧ ಯುದ್ಧ ಮಾಡಿದ ಪ್ರಪ್ರಥಮ ಮಹಿಳೆ ಅಂತಂದರೆ ಉಳ್ಳಾಲದ ರಾಣಿ ಅಬ್ಬಕ್ಕ. ಸಾವಿರದ ನಾನ್ನೂರ ತೊಂಬತ್ತೆಂಟು ವಾಸ್ಕೋಡಗಾಮ ಎಂಟ್ರಿ, ಸಾವಿರದ ನಾನ್ನೂರ ತೊಂಬತ್ತ ಎಂಟು ವಾಸ್ಕೋಡಿಗಾಮ ಎಂಟ್ರಿ ಆಯಿತಾ. ಸಾವಿರದ ಐನೂರು ಚಿಲ್ಲರೆ ಸಂದರ್ಭದಲ್ಲಿ ಮಂಗಳೂರು ಭಾಗದಲ್ಲಿ ದೊಡ್ಡ ಹೋರಾಟ ಆಗತ್ತೆ. ಪದೇ ಪದೇ ಹಿಮ್ಮಡಿಸೋದು ರಾಣಿ ಅಬ್ಬಕ್ಕ. ಇಡೀ ಇಂಡಿಯನ್ ಹಿಸ್ಟ್ರಿ ನಾವು ನೋಡಿದ್ರು ಕೂಡ ಆ ಆ ಘನತೆ ಇರೋದು, ಆ ಹೆಮ್ಮೆ, ಆ ಗೌರವ ಇರೋದು ನಮಗೆ, ಕನ್ನಡಿಗರಿಗೆ. ನಾವು ಅದನ್ನು ಬಿಟ್ಬಿಟ್ಟು ಇಡೀ ಲೋಕದ ಸುದ್ದಿ ಮಾತಾಡ್ತಾ ಇರ್ತೀವಿ. ಹಾಂ, ರಾಣಿ ಅಬ್ಬಕ್ಕ ಹೋರಾಟ ಮಾಡಿದ್ಲು ಅಂತ ಗೊತ್ತಾಗಬೇಕು ಅಂತಂದರೆ ಕೇವಲ ಕನ್ನಡದಿಂದ ಮಾತ್ರ ಆಗೋದಿಲ್ಲ ಅಂತ. ಆ ಇಂಗ್ಲೀಷ್ ಅವನಿಗೆ ಹೇಳ್ಬೇಕಲ್ಲ, ಹಿಂದಿ ಅವನಿಗೆ ಹೇಳ್ಬೇಕಲ್ಲ, ಅವನ ಭಾಷೆಯಲ್ಲೇ ಹೇಳ್ಬೇಕಲ್ಲ, ಏಯ್ ನೋಡಿಲ್ಲಿ ಅಂತೇಳಿ. ಹಾಂ, ಮಾತೃಭಾಷೆ ಕನ್ನಡ ಇರಬೇಕು, ಕನ್ನಡ ಕಲಿಬೇಕು, ಎಲ್ಲವೂ ಅರ್ಥ ಆಗತ್ತೆ. ಹಾಗಂತ ಬೇರೆ ಭಾಷೆ ಕಲಿಬೇಡಿ ಅಂತ ಮಾತ್ರ ಹೇಳಿ. ಆದರೆ ನಮ್ಮ ಮೇಲೆ ಹೇರೋಕೆ ಬರಬೇಡಿ, ಏ ನೀವು ಇದನ್ನು ಕಲಿಬೇಕು, ಅದು ಬ ಅದು ಬೇಡ, ಅದು ನಿನಗೆ ಬೇಕಾಗಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಅತಿಥಿಗಳಿಗೆ ಯಾವ ತಿಂಡಿ ಕೊಡಬೇಕು ಅಂತ ನಾವು ತಾನೇ ಡಿಸೈಡ್ ಮಾಡಬೇಕು. ಬರೋನು ಏ ನನಗಿದು ಇರಲೇಬೇಕು ಅಂತಂದರೆ ಕೊಡಲ್ಲ ಹೋಗಲಿ ಅಂತೀವಿ ಅಷ್ಟೇ. ಹಾಂ ನೋಡಿ, ಶಾಲೆಯಲ್ಲಿ ದುರ್ವಾಸನೆ, ದುರ್ವಾಸನೆಯಿಂದ ಮುಕ್ತಿ ಹೇಗಾಗಿದೆ? ಫಸ್ಟ್ ಕ್ಲಾಸಾ? ಹ್ಞೂ, ಸಂಬಂಧಪಟ್ಟವ್ರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಒಂದು thanks ಹೇಳ್ಬೇಕಲ್ವಾ?
ಈಗ ಫೋನಿಗೆ ಬರ್ತೀನಿ ನಿಮಗೆ. ವಿವೇಕಾನಂದ ಸಾಹೇಬರು ಡಿ ಡಿ ಪಿ ಐ ಅಂದರೆ ಪ್ರಥಮ ನೋಡಿ ಕಾಲೇಜು ನೋಡಿ ಸರ್, ನಿಮ್ಗೆ ಇನ್ನೊಂದು ವಿಷಯ ಹೇಳ, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಗೆ ಹೋಗುವಂಥ ಅನೇಕ ಹೆಣ್ಣುಮಕ್ಕಳು ಗ್ರಾಮೀಣ ಭಾಗದಲ್ಲಿ ತುಂಬ ಕಲಿಯೋಕ್ಕೆ ತುಂಬ ಹುಷಾರಿದ್ರು ಕೂಡ ಆ ಏಜಲ್ಲಿ ಅವರಲ್ಲಾಗುವಂಥ ದೈಹಿಕ ಬದಲಾವಣೆಗಳಿಂದಾಗಿ ಅವರಿಗೆ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಪದೇ ಪದೇ ಟಾಯ್ಲೆಟ್, ವಾಶ್ರೂಮ್ ಇಲ್ಲೆಲ್ಲ ಹೋಗಬೇಕಾದಂಥ ಅಗತ್ಯವಿರೋ ಕಾರಣಕ್ಕಾಗಿ ಆ ಟಾಯ್ಲೆಟ್ ವಾಶ್ರೂಮ್ಗಳಲ್ಲಿ ಅವರಿಗೆ ಬೇಕಿರುವಂಥ ನೀರಿನ ಸೌಲಭ್ಯ ಇಲ್ಲದ ಕಾರಣಕ್ಕಾಗಿ, ನಾನು ಶುದ್ಧ ಕುಡಿಯುವ ನೀರಿನ ಅಂತಲೂ ಹೇಳ್ತಾ ಇಲ್ಲ, ಜಸ್ಟ್ ನೀರಿನ ಕ ನೀರು ಇಲ್ಲದ ಕಾರಣಕ್ಕಾಗಿ ಶೌಚಾಲಯಗಳಲ್ಲಿ ಅಥವಾ ವಾಶ್ರೂಮ್ಗಳಲ್ಲಿ ಹೆಣ್ಣುಮಕ್ಕಳಿಗೆ, ಅಂದರೆ ಆ ವಯಸ್ಸಿಗೆ ಬರುವಂಥ ಟೈಮಲ್ಲಿ ಶೌಚಾಲಯ ಮತ್ತು ವಾಶ್ರೂಮ್ಗಳಲ್ಲಿ ನೀರಿಲ್ಲ ಅಂತ ಒಂದೇ ಒಂದು ಕಾರಣಕ್ಕಾಗಿ ಶಾಲೆ ಬಿಟ್ಟವ ಲಕ್ಷಾಂತರ ಹೆಣ್ಣು ಮಕ್ಕಳಿದ್ದಾರೆ. ಯಾರಿದಕ್ಕೆ ಹೊಣೆ ಆ ಶಾಲೆ ಬಿಟ್ಟದಕ್ಕೆ? ಅವಳು ಜಿಲ್ಲಾಧಿಕಾರಿ ಆಗ್ತಾ ಇದ್ಲು, ಅವಳು ಡಿ ಎಸ್ ಪಿ ಆಗ್ತಾ ಇದ್ಲು. ಒಬ್ಬ ಶುರು ಮಾಡಬೇಕಲ್ಲ ನೀವೇನು. ಈಗ ನಾನು ರಾಣಿ ಅಬ್ಬಕ್ಕ, ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮಿ ಕತೆ ಹೇಳಿದ್ನಲ್ಲ, ವೆರಿ ನಿಯರ್ ಬೈ ಹೇಳ್ತೀನಿ. ಇಡೀ ಇಂಡಿಯಾದಲ್ಲಿ ಹೆಣ್ಣುಮಕ್ಕಳಲ್ಲಿ first time I P S ಮಾಡಿದ್ದು ಯಾರು ಗೊತ್ತಾ ನಿಮಗೆ? ಯಾರು first time I P S ಮಾಡಿದ್ದು? ಕಿರಣ್ ಬೇಡಿ. ಕಿರಣ್ ಬೇಡಿ ಅವರ ಕತೆ ಆಧರಿಸಿ ಉಢಾನ್ ಅನ್ನುವಂಥ ಒಂದು ಸೀರಿಯಲ್ ಬಂದಿತ್ತು. ಆ ಸೀರಿಯಲ್ ನೋಡ್ಬಿಟ್ಟು ಸಾವಿರಾರು ಮಂದಿ U P S C exam ಬರೆದ್ರು. ಅದೇ I P S ಅಧಿಕಾರಿ ಕಿರಣ್ ಬೇಡಿ, ನೀವು ರಾಜಕೀಯ ತರಬೇಡಿ ಇಲ್ಲಿ, ರಾಜಕೀಯ ಏನು ನನಗೆ ಬೇಕಾಗಿಲ್ಲ, ನಾನು ನಾನು ಅವರವರ ವೈಯಕ್ತಿಕವಾದಂಥ ಸಾಧನೆಯನ್ನು ಹೇಳ್ತಿರೋದು. ಅದೇ ಕಿರಣ್ ಬೇಡಿ ಡೆಲ್ಲಿ ಕಮಿಷನರ್ ಆಗಿರ್ತಾರೆ ಸಮಥಿಂಗ್ ಡೆಲ್ಲಿಯಲ್ಲಿ. ಇಂದಿರಾ ಗಾಂಧಿಯವರ ವಾಹನ ನೋ ಪಾರ್ಕಿಂಗ್ ಪ್ಲೇಸಲ್ಲಿ ಇತ್ತು ಅಂತೇಳಿ ಅದಕ್ಕೆ ಚಲನ್ ಕಟ್ ಮಾಡಿದ್ದಾರೆ ಕಿರಣ್ ಬೇಡಿ. ಆಯಿತಾ? ಇಲ್ಲಿ ಏನಾಗ್ತಿತ್ತು? ಒಬ್ಬ ಪ್ರಧಾನಮಂತ್ರಿಯ ವಾಹನ ನೋ ಪಾರ್ಕಿಂಗಲ್ಲಿ ನಿಂತಿದೆ ಅಂತ ಹೇಳಿ ಯಾರಾದರೂ ಒಬ್ಬ ಪೊಲೀಸ್ ಆಫೀಸರ್, ಗಂಡೋ ಹೆಣ್ಣೋ ಯಾರೋ ಚಲನ್ ಕಟ್ ಮಾಡಿದರೆ ಏನಾಗ್ತಿತ್ತು ಸರ್? ಏನಾಗ್ತಿತ್ತು ಹೇಳಿ? ಹೋಯ್ತು ಕೆಲಸ ಅಲ್ವಾ? ಹೋಯ್ತು ಕೆಲಸ ಅಲ್ವಾ? ಕಿರಣ್ ಬೇಡಿಗೆ ಒಂದು ಕಾಗದ ಬರುತ್ತೆ. ಎಲ್ಲಿಂದ? ಪ್ರೈಮ್ ಮಿನಿಸ್ಟರ್ ಆಫೀಸಿಂದ. ಏನು, ಈ ವಾಹನಕ್ಕೆ ನೋ ಪಾರ್ಕಿಂಗಲ್ಲಿದ್ದ ವಾಹನಕ್ಕೆ ಚಲನ್ ಕಟ್ ಮಾಡಿದ್ದು ನೀವು ಅಂತ ಗೊತ್ತಾಯಿತು, ವೆರಿ ಗುಡ್, ನಾಳೆ ಬೆಳಿಗ್ಗೆ ತಿಂಡಿಗೆ ನನ್ನ ಜೊತೆ ಬನ್ನಿ ಪಿ ಎಮ್ ಆಫೀಸ್ಗೆ. ಇದು ಆನ್ ರೆಕಾರ್ಡ್.
ಅದು ಸರ್, ಉಳಿದದೆಲ್ಲ ಬೇರೆ. ತೇಜಸ್ವಿ ಸೂರ್ಯ ಮದುವೆ ಆಯಿತು, ಮುಖ್ಯಮಂತ್ರಿಗಳು ಹೋದರು, ಜಮೀರ್ ಅಹಮದ್ ಖಾನ್ ಹೋದರು. ಅದಕ್ಕಿಂತ ಮೊದಲು ಸಾವಿರಾರು ಅವರ ಅಮಾವಾಸ್ಯೆ ಅಂತ ಬೈದಿದ್ದದ್ದಿದೆ, ಏ ಸೂರ್ಯ ಅಂತ ಇವರು ಬೈದಿದ್ದದ್ದಿದೆ. ರಾಜಕೀಯ ಬೇರೆ, ವೈಯಕ್ತಿಕ ಜೀವನ ಬೇರೆ. ಆದರೆ ಅದನ್ನೇ ಲೋಕಲೈಸ್ ನೀವು ಮಾಡೋಕ್ಕಾಗತ್ತಾ? ಒಬ್ಬ ಬಿ ಜೆ ಪಿ ನಾಯಕ, ನೀವೊಬ್ಬ ಬಿ ಜೆ ಪಿ ನಾಯಕನ ಫಾಲೋವರ್, ನೀವು ಪಕ್ಕದ ಕಾಂಗ್ರೆಸ್ ನಾಯಕನ ಮದುವೆಗೆ ಹೋಗಿ ಬಂದರೆ ನಿಮ್ಮನ್ನು ಒಂದು ರೀತಿಯಲ್ಲಿ ಹೆಂಗೆ ನೋಡ್ತಾರೆ ಅಂದರೆ ಬೇರೆ ದೇಶದಿಂದ ಬಂದವಂತರ ನೋಡ್ತಾರೆ. ಅಥವಾ ನೀವು ಕಾಂಗ್ರೆಸ್ ಮ್ಯಾನ್, ಒಬ್ಬ ಕಾಂಗ್ರೆಸ್ ನಾಯಕನ ಫಾಲೋವರ್, ಬಿ ಜೆ ಪಿ ನಾಯಕನ ಮದುವೆಗೆ ಹೋಗಿ ಬಂದರೆ ನಿಮ್ಮನ್ನು ನೋಡೋ ರೀತಿ ಹೇಗೆ? ಅದನ್ನು ಮಹ ಮಹೇಶ್ ಪುಚ್ಚಪಾಡಿ ಭಾಳ ಚೆನ್ನಾಗಿ ಬರೆದಿದ್ರು. ನೀವು ಯಾವುದೋ ಒಂದು ಬಿ ಜೆ ಪಿ ಅಥವಾ ಕಾಂಗ್ರೆಸ್ನ ನಾಯಕನ ಯಾವುದೋ ಒಂದು ಫೇಸ್ಬುಕ್ ಸ್ಟೇಟಸ್ಗೆ ಸೂಪರ್ ಅಂತ ಹಾಕಿ ಅದು ಸ್ಕ್ರೀನ್ಶಾಟ್ ತೆಗೆದು ನಿಮ್ಮನ್ನು ಸಾಯಿಸಿಬಿಡ್ತಾರೆ. ಕಾರ್ಯಕರ್ತರಿಗೆ ಯಾಕೆ ಬೇಕು ಈ ನೋವು? ದೊಡ್ಡ ದೊಡ್ಡವರು ಆರಾಮಾಗಿದ್ದರೆ ಅದು ಯಾಕಾಗಲ್ಲ? ಆ ಅದು ಆಗಿರೋ ಕಾರಣಕ್ಕಾಗಿ ಉದ್ಧಾರ ಆಗ್ತಾ ಇಲ್ಲ. ಇದನ್ನು ಕೇಳಿದ್ದಿದ್ರೆ ಪಕ್ಷಭೇದ ಮರೆತು ಅಲ್ಲಾಗ್ತಿತ್ತು. ನಾನು ಇವೆಲ್ಲರಿಗೂ ಒಮ್ಮೆ ಮತ್ತೊಮ್ಮೆ thanks ಹೇಳಬೇಕು ಸಂಬಂಧಪಟ್ಟವರು, ವಿಶೇಷವಾಗಿ ಕುರೇರ್ ಸಾಹೇಬರು, ಸಿ ಒ, ನಮಗೆ ತುಂಬ, ನಮಗೆ ಅಂತಂದರೆ ಸಮಾಜಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ thanks ಹೇಳಬೇಕು. ಮೇಡಮ್ ಕೂಡ ಒಂದು ಬ್ರೇಕ್ ಆದ ನಂತರ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ ಹತ್ತು ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ ಹತ್ತು ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ ಹತ್ತು ಪಟ್ಟು ಜರ್ಮ್ಸ್ ಮತ್ತು ಒನ್ ಥರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಬನ್ನಿ ನೋಡೋಣ ವ್ಯಾನಿಶ್ ನ ಮ್ಯಾಜಿಕ್. ಕರಿ ಅಲ್ಲಿ ಬ್ಲೀಚ್, ಇಲ್ಲಿ ಡಿಟರ್ಜೆಂಟ್ ಜೊತೆಗೆ ಅರ್ಧ ಸ್ಕೂಪ್ ವ್ಯಾನಿಶ್. ಬ್ಲೀಚ್ ನಲ್ಲಿರುವ ಹಾನಿಕಾರಕ ಕ್ಲೋರಿನ್ ವೈಟ್ಸ್ ಅನ್ನು ಡಲ್ ಮಾಡುತ್ತೆ, ಕಲರ್ಸ್ ಅನ್ನು ಮಸುಕಾಗಿಸುತ್ತೆ. ಕ್ಲೋರಿನ್ ಮುಕ್ತ ವ್ಯಾನಿಶ್ ನ ಆಕ್ಸಿ ಆಕ್ಷನ್ ಮಾಡುತ್ತೆ ಕಲೆಯನ್ನು.
ಮಾಯಾ whiter, brighter,
Whites, colours whiter whites plus brighter colours ಒಂದೇ ವಾಶ್ ನಲ್ಲಿ.
ಹಡಗಲ್ಲಿ ದೊಡ್ಡ ದೊಡ್ಡ ವಸ್ತುಗಳು ಹೋಗುತ್ತೆ ಅಲ್ವಾ ಅಪ್ಪ?
ದೊಡ್ಡ ದೊಡ್ಡ ಕನಸುಗಳು ಕೂಡ ಹೋಗುತ್ತೆ.
ಯಾಕೆ ಲೋಕಲ್ ವಸ್ತುಗಳನ್ನ ನೋಡ್ತಾ ಇದೀಯಾ? ನಿನ್ಗೋಸ್ಕರ ನಾನು ಒಳ್ಳೆ ವಸ್ತುಗಳನ್ನ ಕೊಡಿಸ್ತೀನಿ, ಇಂಪೋರ್ಟೆಡ್. ಹೋಗೋಣ.
Sir, this is the shop I was telling about.
ನಮಸ್ತೆ.
I love those.
ನನ್ ಬ್ಯಾಗ್
I need ten thousand.
ಅಮೇರಿಕಾಗೆ ಕಳಿಸ್ಬೇಕು, ಆಗುತ್ತಲ್ವಾ?
ಆಗುತ್ತೆ.
ನಾವು ಕೇವಲ ದೇಶ ವಿದೇಶಗಳಲ್ಲಿ ವ್ಯಾಪಾರವನ್ನು ಬೆಳೆಸುವುದಷ್ಟೇ ಅಲ್ಲ,
ನಿಮ್ಮ ದೊಡ್ಡ ದೊಡ್ಡ ಕನಸುಗಳು ಹೋಗ್ತಾ ಇದೆ.
ಕನಸುಗಳನ್ನು ದಡಕ್ಕೆ ತಲುಪಿಸುತ್ತೇವೆ. ಅದಾನಿ, ನಾವು ಮಾಡಿ ತೋರಿಸುತ್ತೇವೆ.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದು ಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದುಹಾಕಿ ಮತ್ತು ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
March ಒಂದರಿಂದ ಮೂವತ್ತೊಂದರವರೆಗೆ ನಮ್ಮ ಮಾರ್ವೆಲಸ್ ಮಾರ್ಚ್ ಕೊಡುಗೆಗಳೊಂದಿಗೆ ಈ ಮಾರ್ಚ್ ತಿಂಗಳನ್ನು ಅದ್ಭುತವಾಗಿಸಿ. ಚಿನ್ನ ಮತ್ತು ಬೆಳ್ಳಿಯ ಮೇಕಿಂಗ್ ಶುಲ್ಕಗಳ ಮೇಲೆ ಎಪ್ಪತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿ ಪಡೆಯಿರಿ.
ವಜ್ರದ ಮೇಲೆ ಪ್ರತಿ ಕ್ಯಾರೆಟ್ಗೆ ಫ್ಲಾಟ್ ರೂಪಾಯಿ ಏಳು ಸಾವಿರ ರಿಯಾಯಿತಿ ಪಡೆಯಿರಿ. ಜೊತೆಗೆ ಒಂದು ಗ್ರಾಂ ಚಿನ್ನದ ನಾಣ್ಯ ಉಚಿತವಾಗಿ ಪಡೆಯಿರಿ. ಹೆಚ್ಚುವರಿಯಾಗಿ ಲಕ್ಕಿ ಡ್ರಾ ಮೂಲಕ ಇಪ್ಪತ್ತು ನಿಸಾನ್ ಮ್ಯಾಗ್ನೈಟ್ ಎಸ್ಯುವಿಗಳನ್ನು ಗೆಲ್ಲುವ ಅವಕಾಶ.
ಅಷ್ಟೇ ಅಲ್ಲ, ಸ್ಕ್ರಾಚ್ ಅಂಡ್ ವಿನ್ ಚಿನ್ನಾಭರಣದ ಖರೀದಿಯಲ್ಲಿ ಪ್ರತಿ ಗ್ರಾಮ್ಗೆ ರೂಪಾಯಿ ನೂರ ಐವತ್ತುವರೆಗಿನ ಕ್ಯಾಶ್ ಬ್ಯಾಕ್ ಗೆಲ್ಲಿರಿ. ಶಾಪ್ ಮಾಡಿ ಹೆಚ್ಚು ಗಳಿಸಿ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ಎಲ್ಲಿಗೆ? ಟಾಯ್ಲೆಟ್.
ನೀನ್ ಟಾಯ್ಲೆಟ್ ಹೋಗ್ತೀಯಾ? ಟಾಯ್ಲೆಟ್ ಕ್ಲೀನ್ ಆಗಿಲ್ವಾ?
ಇವನು ನೋಡ್ಲು ಇಲ್ಲ ಟಾಯ್ಲೆಟ್ ನೋಡ್ಲು?
ಹಾರ್ಪಿಕ್ ಸಬ್ಸ್ಕ್ರಿಪ್ಷನ್ ತಗೋ. ಇದು ಒಂದು ತಿಂಗಳ ಕಾಲ ಪ್ರತಿ ಫ್ಲಶ್ ನೊಂದಿಗೆ ಟಾಯ್ಲೆಟ್ ಅನ್ನು ಸ್ವಚ್ಛವಾಗಿಸುತ್ತೆ.
Harpic flush matic easy peasy toilet cleaning ನ ಸಬ್ಸ್ಕ್ರಿಪ್ಷನ್.
ಯಾಕೆ ಒಡೆದಿ ಈ ಡಬ್ಬಿ? ಹಣ ಬೇಕಿದ್ರೆ ನನ್ನನ್ನು ಕೇಳಬಹುದಿತ್ತಲ್ಲ.
ನಿಮ್ಮ ಬರ್ಡೇ ಗಿಫ್ಟ್ಗೆ ಹಣ ನಿಮ್ಮಿಂದಲೇ ಕೇಳೋದಾ?
ಡೆಟಾಲ್ ಆತ್ಮೀಯರ ಸುರಕ್ಷೆಗೆ ಸುಭದ್ರ ಆಧಾರ.
ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ನಿಂದ ಶಿಫಾರಸು ಮಾಡಲಾಗಿದೆ.
ಪೇಟ್ ಸಫಾ ರೋಗ ದಫಾ ಸಬ್ಕೋ ಪತಾ, ಫಿರ್ ತುझको नहीं क्यों है पता. ಪೇಟ್ ಸಫಾ ಹರ್ ರೋಗ ದಫಾ एक ही जगह.
ಜಗತ್ತಿನಾದ್ಯಂತ ಇರುವ ಎಲ್ಲ ಲಿಂಗಾಯತರಿಗೂ ನಮ್ಮ ನಮಸ್ಕಾರಗಳು. ನಿಮ್ಮ ಮಗ ಅಥವಾ ಮಗಳಿಗೆ ನೀವು ವೈವಾಹಿಕ ಸಂಬಂಧಗಳನ್ನು ಹುಡುಕುತ್ತಿರುವಿರಾ? ಲಿಂಗಾಯತರಿಗೆ ಪ್ರತ್ಯೇಕವಾಗಿ ಮಾಡಿದ ಲಿಂಗಾಯತ ವೈವಾಹಿಕತೆಯನ್ನು ನೋಡಿ. ಇದು ಲಿಂಗಾಯತರಿಗೆ ಅತಿ ದೊಡ್ಡ ವಿವಾಹ ಸೇವೆಯಾಗಿದೆ. ಈ ಸೇವೆಯನ್ನು ಬಳಸಿಕೊಂಡು ಸಂಬಂಧವನ್ನು ಆಯ್ಕೆ ಮಾಡಿ.
ನಿಲ್ಲಿ, ಗಂಟ್ಲಲ್ಲಿ ಕಿರಿಕಿರಿ ಇರುವಾಗ ಯಾವಾಗಲೂ ಪ್ಯಾಕ್ ತಿರುಗಿಸಿ ನೋಡಿ ಮತ್ತು ಅಸಲಿ ಸ್ಟ್ರೆಪ್ಸಿಲ್ಸ್ ತೆಗೆದುಕೊಳ್ಳಿ. ಸ್ಟ್ರೆಪ್ಸಿಲ್ಸ್ನ ಮೆಡಿಕೇಟೆಡ್ ತತ್ವವು ವೈರಸ್ ಬ್ಯಾಕ್ಟೀರಿಯಾವನ್ನು ನಿವಾರಿಸುತ್ತದೆ ಮತ್ತು ನಿಮಗೆ ನೀಡುತ್ತದೆ ಸುದೀರ್ಘ ಆರಾಮ. ಸ್ಟ್ರೆಪ್ಸಿಲ್ಸ್, ನಿಮ್ಮ ಗಂಟಲಿನ ಡಾಕ್ಟರ್.
ಚಿನ್ನ, ವಜ್ರ, ಬೆಳ್ಳಿ ರಿಯಾಯಿತಿ ಧಮಾಕ.
ಚಿನ್ನಾಭರಣಗಳು ವೇಸ್ಟೇಜ್ನಲ್ಲಿ ಒಂದು ಪರ್ಸೆಂಟ್ ಕಡಿಮೆ. ವಜ್ರಾಭರಣಗಳು ಕ್ಯಾರೆಟ್ಗೆ ಐದು ಸಾವಿರ ರೂಪಾಯಿ ಕಡಿಮೆ.
ನಿಮ್ಮ ಲಲಿತಾನಲ್ಲಿ ಬೆಲೆನ ಕಂಪೇರ್ ಮಾಡಿ ಎಲ್ಲಿ ಕಡಿಮೆನೋ ಅಲ್ಲೇ ತಗೊಳ್ಳಿ.
ಓಕೆ, ನನ್ನ ಕಲೀಗ್ ಸಿದ್ದು ದುತ್ತರಗಾವಿ ನನ್ನೊಂದಿಗೆ ಬಾಗಲಕೋಟೆಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅದ್ಭುತವಾದಂಥ ಒಂದು ಕೆಲಸವನ್ನು ಮಾಡಿದರೆ ಎಷ್ಟು ಖುಷಿಯಾಗುತ್ತೆ ನೋಡಿ. ಆಮೇಲೆ ಇದು ಸಿದ್ದು ದುತ್ತರಗಾವಿ ಅವರ ನಂಬರ್ ಆಯಿತಾ, nine seven three nine five seven three one four three. ನಾನು ಮಾತಾಡಿದ ನಂತರ ಫೋನ್ ಮಾಡಿ, ಇಲ್ಲಾಂದರೆ ಬ್ಯುಸಿ ಆಗಿಬಿಡುತ್ತೆ. bagalkote ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇವರ ಗಮನಕ್ಕೆ ತನ್ನಿ. ಆಮೇಲೆ ಈ ಒಂದು ಸ್ಟೋರಿ ಮಾಡಿದ್ದಕ್ಕೆ ನಿಮಗೆ ಖುಷಿ ಅನಿಸಿದರೆ ಅವ್ರಿಗೊಂದು thanks ಹೇಳ್ಬೋದು. ಸಿದ್ದು ಅವರೇ, ಭಾಳ ಬೇಗ ಕೆಲಸ ಆಗೋಗ್ಬಿಡ್ತು, ಅದ್ಭುತ. ಯಾಕೆಂದರೆ ಈ ಬಡವರ ಮಕ್ಕಳ ಕೆಲಸ ಮಾಡೋದಂತಂದರೆ ಅದಕ್ಕೆ ಅದರಲ್ಲಿ ಸಿಗುವಂಥ ಖುಷಿನೇ ಬೇರೆ ರೀ. ರಾಜಕಾರಣಿಗಳನ್ನು ಸರ್ ನಿಮ್ದು ಹಂಗಂತೆ ಹಿಂಗಂತೆ ಅದಂತೆ ಇದಂತೆ ಅದು ಮಾಡಿದ್ರಂತೆ ಇದು ಮಾಡಿದ್ರೆ ಮಣ್ಣಾಂಗಟ್ಟಿ ಎಲ್ಲ ನಮ್ಮ ದುಡ್ಡಲ್ಲೇ ಮಾಡೋದು. ನಾಲ್ಕು ಲಕ್ಷ ಕೋಟಿದು ಬಜೆಟ್ ಮಂಡನೆ ಮಾಡಿದ್ರಲ್ಲ, ಏನು ಸಿದ್ದರಾಮಯ್ಯ ಒಂದು ರೂಪಾಯಿ ಇತ್ತ ಅದರಲ್ಲಿ, ಡಿ ಕೆ ಶಿವಕುಮಾರ್ ಅವ್ರದ್ದು ಒಂದು ರೂಪಾಯಿ ಇತ್ತಾ? ನಮ್ಮ ದುಡ್ಡಿದ್ದದ್ದು. ಈ ಕೆಲಸ ಮಾಡೋ ಖುಷಿ ಬೇರೆ. ಹೆಂಗಿದೆ ಮಕ್ಕಳ ಖುಷಿ?
Jayaprakash Shetty, ಇವತ್ತಿನ ದಿವಸ bagalkote ಯ ಹೃದಯ ಭಾಗದಲ್ಲಿರ್ತಕ್ಕಂಥ ಏನು ಒಂದು ಗರ್ಲ್ಸ್ ಸ್ಕೂಲ್ ಅಂದರೆ ಹೈಸ್ಕೂಲ್ ಮತ್ತು ಪಿ ಯು ಕಾಲೇಜ್ ಎರಡನ್ನು ಹೊಂದಿದಂಥ ಅರುವತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಒಂದು ಶಾಲೆಯಲ್ಲಿ ಒಂದು ಶೌಚಾಲಯಕ್ಕೆ ಹೋಗಬೇಕಾದ್ರೆ ಏನು ಅಲ್ಲಿ ಹೆಣ್ಮಕ್ಳು ಬ ಒಂದು ಹರಸಾಹಸ ಪಡುವಂಥ ಕೆಲಸ ಆಗ್ತಾಯಿತ್ತು. ಈ ಸುದ್ದಿಯನ್ನು ಬಿತ್ತರ ಮಾಡಿದ ಕೆಲವೇ ಕೆಲವು ದಿನಗಳಲ್ಲಿ ಏನು ತ ಏನು ಜಿಲ್ಲಾ ಪಂಚಾಯಿತಿಯ ಸಿ ಇ ಒ ಆದಂಥ ಶಶಿಧರ್ ಕುರೇರವರಾಗಿರ್ಬೋದು, ಜಿಲ್ಲಾಧಿಕಾರಿಗಳು ಕೆ ಎಂ ಜಾನಕಿಯವರು ಕೂಡ ಈ ಬಗ್ಗೆ ಒಂದು ಮುಚ್ಚ ಕಾಳಜಿ ವಹಿಸಿ ಆ ಒಂದು ಏನು ಶೌಚಾಲಯಕ್ಕೆ ಹೋಗುವ ದಾರಿಯನ್ನು ಸರಿ ಮಾಡೋದ್ರ ಜೊತೆಗೇ ಅಲ್ಲೊಂದು ಏನು ಊರಿಗೆ ಹಾಯ್ದು ಹೋಗುವಂಥ ಒಂದು drainage ಕೂಡ ಇತ್ತು. ಅದು ಓಪನ್ ಆಗಿ ಏನು ದುರ್ಗಂಧ ವಾಸನೆ ಆಗಿತ್ತು ಆ ಒಂದು ಸ್ಕೂಲ್ನಲ್ಲಿ. ಟೋಟಲಿ ಒಟ್ಟಾರೆಯಾಗಿ ಮಕ್ಕಳು ಓದಬೇಕಾದ್ರೂ ಕೂಡ ಮೂಗು ಮುಚ್ಕೊಂಡೇ ಹೋಗಬೇಕಾದಂಥ ಸನ್ನಿವೇಶ ಇತ್ತು. ಜೊತೆಗೆ ಏನಂತಂದರೆ ಅಲ್ಲಿ ಊಟ ಮಾಡಬೇಕಾದ್ರೂ ಆ ದುರ್ಗಂಧ ವಾಸನೆಯನ್ನು ಕುಡಿತಾ ಊಟ ಮಾಡುವಂಥದ್ದು ಬಹಳಷ್ಟು ಮಕ್ಕಳಿಗೆ ಕಷ್ಟ ಆಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಅಧಿಕಾರಿಗಳನ್ನು ಸಂಪರ್ಕ ಮಾಡಿದರೂ ಕೂಡ ಯಾವುದೇ ಪರಿಹಾರ ಆಗಿಲ್ಲ ಅನ್ನುವಂಥ ಮಕ್ಕಳ ಒಂದು ಮಾತು ಕೂಡ ಆಗಿತ್ತು.
Okay
ಜೊತೆಗೆ ಏನು ಒಂದು ವಿಷಯ ತಿಳಿಸಿದಾಗ, ಏನು ರಿಪಬ್ಲಿಕ್ ಕನ್ನಡಕ್ಕೆ ವಿಷಯ ತಿಳಿಸಿದಾಗ ಇಮಿಡಿಯೇಟ್ ಆಗಿ ಹೋಗಿ ಆ ಸುದ್ದಿ ಪ್ರಸಾರವಾದ ತಕ್ಷಣವೇ ಎಲ್ಲ ಅಧಿಕಾರಿಗಳು ಎಚ್ಚೆತ್ಕೊಂಡು ಅದಕ್ಕೆ ಸರಿ ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ.
okay thank you ಮಾ, thank you very very much. Vivek Vivekananda, D D P I P C Gaddigoudar ಸಂಸದರು, ವಿಶೇಷವಾಗಿ ಶಶಿಧರ್ ಕುರ್ರೇರು ಸಿ ಒ, ಎಂ ಜಾನಕಿಯಮ್ಮ ಜಿಲ್ಲಾಧಿಕಾರಿಗಳು, R. B. Timmapur ಉಸ್ತುವಾರಿ, ಎಲ್ಲರಿಗೂ thank you. ನೀವು ಕೆಲಸ ಮಾಡಿದ್ರೋ ಮಾಡಿಲ್ವೋ, ಯಾರೆಲ್ಲ ಹೆಚ್ಚು ಮಾಡಿದ್ರೋ ಪ್ರಶ್ನೆ ಅಲ್ಲ ನನಗೆ, ಕೆಲಸ ಆಗಿದೆ. Thank you very much. ನಾಳೆ ಮತ್ತೆ ಸಿಗೋಣ. ನಮಸ್ಕಾರ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ನಾವಿವತ್ತು ಬೆಂಗಳೂರಿನ ಆನೇಕಲ್ನ ಸರ್ಜಾಪುರಕ್ಕೆ ಬಂದಿದ್ದೇವೆ.